ಆತ್ಮೀಯ ಎಲ್ಲ ವೀಕ್ಷಕರುಗಳೇ, ತಮಗೆ ಈ ಕನ್ನಡ ಡಿಂಡಿಮ ಚಾನಲ್ನ ಪ್ರೀತಿಪೂರ್ವಕ ಸ್ವಾಗತ. ನಾವೀಗಾಗಲೇ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಎನ್ನವಲು ಅನ್ನುವಂತಹ ಪದ್ಯದ ಸುಮಾರು 4 ಪದ್ಯಗಳನ್ನು ಚರ್ಚೆ ಮಾಡಿದ್ದೆವು. ಈ ದಿನ ಅದರ ಮುಂದುವರಿದ ಪದ್ಯವನ್ನು ಇವತ್ತು ಚರ್ಚೆ ಮಾಡಲಿಕ್ಕಿದೆ. ಯಾರೆಲ್ಲ ನೋಡುಗರಿದ್ದೀರಿ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಮ್ಮ ಫೀಡ್ಬ್ಯಾಕ್ ಅನ್ನುವಂಥದ್ದು, ಕಮೆಂಟ್ಸ್ ಅನ್ನುವಂಥದ್ದು ತುಂಬ ಸಹಾಯಕಾರಿ. ಕಾರಣ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗದು ಸಹಾಯ ಆಗುತ್ತೆ ಅಂತೇಳಿ ತರಗತಿ ಪ್ರಾರಂಭ ಮಾಡ್ತೇವೆ. ಮೆಲ್ಲ ಮೆಲ್ಲನೆ ಮುಸುಕ ಸಡಿಲಿಸಿ ಗಲ್ಲವನ್ನು ಹಿಡಿದೊಲ್ ಅಲುಗಲ್ ಪ್ರತಿ ಮಲ್ಲನೆದ್ದನು ನೋಡಿದನು ಪಾಂಚಾಲ ನಂದನೆಯ ವಲ್ಲಭೆಯ ಬರವೇನು, ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ, ತಳುವಿಲ್ಲದೆ ಉಸುರು ಇರುಳೇತಕ್ಕೆ ಕ್ಷಮಿಸಬೇಕು, ಇರುಳೇಕೆ ಬಂದೆ ಲತಾಂಗಿ ಹೇಳೆಂದ. ಇಲ್ಲಿ ಆ ಭೀಮನ ಬಳಿಗೆ ಹೋಗಿ ಆತನನ್ನು ಎಬ್ಬಿಸಬೇಕೋ ಬೇಡವೋ ಅನ್ನುವಂತಹ ವಿಚಾರವನ್ನು ಇದರ ಹಿಂದಿನ ಪದ್ಯದಲ್ಲಿ ನೋಡಿದ್ದು. ಒಂದು ನಿರ್ಧಾರಕ್ಕೆ ಬಂದು ಎಬ್ಬಿಸೇ ನೋಡ್ತೀನಿ ಅಂಥೇಳಿ ಅವನ ಹತ್ತಿರಕ್ಕೆ ಬಂದು ಈ ರೀತಿಯಾಗಿ ಮೆಲ್ಲ ಮೆಲ್ಲನೆ ಅವನ ಮುಸುಕನ್ನು ಸಡಿಲಿಸಿ ಅವನ ಗಲ್ಲವನ್ನು ಹಿಡಿದು ಅಲುಗಿಸಲು ಅಪ್ರತಿಮ ಮಲ್ಲ. ಅಪ್ರತಿಮ ಮಲ್ಲ ಅಂತ ಹೇಳಿದ್ರೆ ಕುಸ್ತಿಪಟು ಅಂತೇಳಿ, ಅಪ್ರತಿ ಅಂತ ಹೇಳಿದ್ರೆ ಎದುರಿಲ್ಲದ, ಸಾಟಿ ಇಲ್ಲದ ಅಂತ. ಜಗಜ್ಜಟ್ಟಿ. ಮೆಲ್ಲನೆದ್ದು ಮಲ್ಲ ಎದ್ದನು, ಮೆಲ್ಲನೆ ಎದ್ದನು. ನೋಡಿದ ಪಾಂಚಾಲ ನಂದನೆ, ನಂದನೆಯೇ ಅವಳ ಮುಖವನ್ನು ನೋಡಿದ. ವಲ್ಲಭವೇ ವಲ್ಲಭೆಯೇ ಬರವೇನು, ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ. ವಲ್ಲಭೆ ಅಂದರೆ ಹೆಂಡತಿ, ಸತಿ. ಏಕೆ ಬಂದೆ, ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ ಅಂದರೆ ಬಂದ ಉದ್ದೇಶ ಏನು, ಯಾವ ಉದ್ದೇಶಕ್ಕಾಗಿ ಬಂದೆ, ಮುಖದಲ್ಲಿ ಏಕೆ ತಲ್ಲಣ ತಲೆದೋರುತ್ತಿದೆ, ಕಳವಳ ಅನ್ನುವಂಥದ್ದು, ಹೆದರಿಕೆ ಅನ್ನುವಂಥದ್ದು ತಲೆದೋರುತ್ತಿದೆ. ತಳುವಿಲ್ಲದೆ, ತಳುವಿಲ್ಲದೆ ಅಂದರೆ ತಡ ಮಾಡದೆ, ಉಸುರು, ಉಸುರು ಅಂತ ಹೇಳಿದ್ರೆ ಹೇಳು, ಇರುಳೇಕೆ ಬಂದೆ, ಯಾಕೆ ಇಂತಹ ಈ ಇರುಳಲ್ಲಿ ನೀನು ಬಂದೆ. ಲತಾಂಗಿ, ಲತಾಂಗಿ ಅಂತ ಹೇಳಿದ್ರೆ ಕೋಮಲತೆ ಉಳ್ಳಂತಹ ಶರೀರದವಳು.
ಬಳುಕು ಅಂತೇಳಿ ಕರಿತೀವಲ್ಲ ಹಾಗೆ ಹೇಳು ಅಂತೇಳಿ ಕೇಳಿದ. ಮುಂದುವರೆದು ಆಕೆಯ ಪ್ರತಿಕ್ರಿಯೆ ಹೀಗಿದೆ. ನಿನ್ನೆ ಹಗಲ್ ಅರೆಯಟ್ಟಿ ಕೀಚಕ ಕೊನ್ನಿ ಒದೆದನು ರಾಜಸಭೆಯಲ್ಲಿ, ನಿನ್ನ ವಂದಿಗರ್ ಇರಲು ಪರಿಭವ ಉಚಿತವೇ ತನಗೆ ಎನ್ನನವ ಬೆಂಬಳಿಯ ಬಿಡನ್, ಆ ನಿನ್ನು ಬದುಕುವಳಲ್ಲ ಪಾತಕ ನಿನ್ನ ತಾಗದೆ ಮಾಂಡ್ದ ಎನಲ್ ಆ ಭೀಮ ಖತಿಗೊಂಡ. ಆಕೆ ಉತ್ತರ ಹೇಗಿದೆ ಅಂತ ಹೇಳಿದ್ರೆ, ನಿನ್ನೆ ಹಗಲು ಅರೆಯಟ್ಟಿ ಅಂದರೆ ಬೆನ್ನಟ್ಟಿ ಓಡಿಸಿಕೊಂಡು, ಕೀಚಕ ಕುನ್ನಿ, ಕೀಚಕ ಎನ್ನುವಂತಹ ಕುನ್ನಿ ನಾಯಿ, ಒದೆದನು ರಾಜಸಭೆಯಲ್ಲಿ, ನಿನ್ನೆ ನಿನ್ನ ಒಂದಿಗಿರ ನಿನ್ನ ಜೊತೆಯಲ್ಲಿ ಇರಲು ಅಂದರೆ ನಿಮ್ಮೊಟ್ಟಿಗೆ ನೀವಿದ್ದಾಗಲೂ ಕೂಡ ಅಲ್ಲಿ ನೀವಿದ್ದಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಇರಲಿಕ್ಕೆ ಇದ್ದಾಗಲೂ ಅವನು ನನ್ನನ್ನು ಒದ್ದ. ಪರಿಭವ ಅಂತಂದರೆ ಸೋಲು, ನಿನ್ನೊಂದಿಗೆ ಇದ್ದರೂ ಕೂಡ ಈ ಕೀಚಕನ್ನ ದಂಡಿಸಲಿಕ್ಕೆ ಅಥವಾ ಶಿಕ್ಷಿಸಲು ಆಗಲಿಲ್ಲ ನೀವೆಲ್ಲ ಇದ್ದರೂ ಕೂಡ, ಬದಲಿಗೆ ಒದೆ ತಿಂದದ್ದಾಗಿದೆ, ಒದೆ ತಿಂದಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ ಆಕೆ. ಅಂದರೆ ನೀವೆಲ್ಲ ಗಂಡಂದಿರು ಇದ್ದಾಗಲೂ ಕೂಡ ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ ಎನ್ನುವಂಥದ್ದು. ಎನ್ನನವ ಬೆಂಬಳಿಯ ಬಿಡ, ನನ್ನ ಬೆನ್ನು ಬಿಡೋದಿಲ್ಲ ಅವನು, ಅಂದರೆ ಬೆನ್ನು ಬಿಡದೆ ಹಿಂಬಾಲಿಸಿ ಬರ್ತಾನೆ ಅಂತ, ನಾನಿನ್ನೂ ಬದುಕುವಳಲ್ಲ. ಪಾತಕ ನಿನ್ನ ತಾಗದೆ ಮಾಂಡ ಎನಲ್ ಆ ಭೀಮ ಕತಿಗೊಂಡ. ಇಲ್ಲಿ ಪಾತಕ ಅಂತ ಹೇಳಿದ್ರೆ ಪಾಪ, ಆ ಪಾಪ ಅನ್ನುವಂಥದ್ದು ನಿನ್ನನ್ನು ತಾಗದೆ ಬಿಡದು. ನೋಡ್ರಿ, ಆಕೆ ಹೇಳಿದ್ದದ್ದು ಹೇಗೆ ಅಂತ ಹೇಳಿದ್ರೆ, ಕೀಚಕ ನನ್ನನ್ನು ಬೆನ್ನು ಬಿಡ್ತಾ ಇಲ್ಲ, ಅವನು ಇನ್ನೊಮ್ಮೆ ಬಂದರೆ ನಾನು ಸಾಯ್ತೀನಿ, ನಾ ಸತ್ತರೆ ಪಾಪ ಬರೋದು ನಿನಗೆ ಅಂಥೇಳಿ ಹೇಳ್ತಾ ಇದ್ದಾಳೆ. ಇಲ್ಲಿ ಗಂಡನನ್ನು ಮಾತಿನಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಕಟ್ಟಿ ಹಾಕ್ತಾ ಇದ್ದಾಳೆ. ನಾನಿನ್ನು ಬದುಕುವಳಲ್ಲ ಅಂಥೇಳಿ, ಒಂದು ಅವನಿಂದ ಸಾಯ್ತೇನೆ, ಇಲ್ಲ ವಿಷ ಕುಡಿದು ಸಾಯ್ತೇನೆ ಅಂಥೇಳಿ. ಈ ಮಾತಿಗೆ ಖತಿಗೊಂಡ ಭೀಮ ಖತಿಗೊಂಡ, ಖತಿ ಅಂತ ಹೇಳಿದ್ರೆ ಸಿಟ್ಟುಗೊಂಡ, ಕೋಪಗೊಂಡ ಅಂತ. ಸಿಟ್ಟು ಬಂದ ಮೇಲೆ ಅವನು ಏನು ಹೇಳಿದ ಅನ್ನುವಂಥದ್ದು ಮುಂದಿನ ಪದ್ಯದಲ್ಲಿರುವಂಥದ್ದು. ಇಲ್ಲಿ ಕೆಲವು ಪದ್ಯಗಳನ್ನು ಇಲ್ಲ, ಇಲ್ಲಿ ಕೆಲವು ಪದ್ಯಗಳು ಯಾವ್ಯಾವ ಸೂಕ್ತ ಅನ್ನುವಂಥ ಪದ್ಯಗಳನ್ನು ತಂದು ಇಲ್ಲಿ ಹಾಕಿರುವಂಥದ್ದು. ಆ ಕಾರಣಕ್ಕಾಗಿ ಕೆಲವು ಪದ್ಯಗಳು ಇದರಲ್ಲಿಲ್ಲ, ಮೂಲ ಕೃತಿಯಲ್ಲಿ ಇರುವಂಥದ್ದು. ಆಕೆ ಹೇಳಿದ ಉತ್ತರ ಹೀಗಿದೆ. ರಮಣ ಕೇಳು, ಉಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವೆನೇ ನಿರ್ಗಮಿಸುವರು. ನೀನಲ್ಲದ್ ಉಳಿದವರು ಉಚಿತ ಬಾಹಿರರು. ಮಮತೆಯಲ್ಲಿ ನೀ ನೋಡು, ಚಿತ್ತದ ಸಮತೆಯನ್ನು ಬೀಳ್ಕೊಡು, ಕುಠಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈ ಮುಗಿದು. ಇಲ್ಲಿ ರಮಣ ಕೇಳು, ಉಳಿದವರು ನಿನ್ನನ್ನು ಅಂದರೆ ಉಳಿದವರು ನನ್ನನ್ನು ರಮಿಸುವರು, ಸಂತೋಷ ಕೊಡುವವರು, ಸಂತೋಷ ಪಡೆಯುವವರು. ಮಾನಾರ್ಥಮೇನೆ ಅಂದರೆ ಮರ್ಯಾದೆ ವಿಷಯ ಅಂತ ಬಂದಾಗ ಈ ದ್ರೌಪದಿ ವಸ್ತ್ರಾಪಹರಣ ನಡೀತಲ್ಲ ಕೌರವರ ಸಭೆಯಲ್ಲಿ, ಯಾರಿದ್ರೂ ಕೂಡ ಕಾಪಾಡೋಕ್ಕೆ ಯಾರಿರಲಿಲ್ಲ. ಆಕೆ ಹೇಳ್ತಾ ಇದ್ದಾಳೆ, ಗಂಡನಾಗಲಿಕ್ಕೆ ವರ್ಷಕ್ಕೊಂದು ಪರ್ಯಾಯದಲ್ಲಿ 5 ಜನ ಇದ್ದೀರಿ. ಮಾನರಕ್ಷಣೆ ಉದ್ದೇಶ ಅಂತ ಬಂದಾಗ ಅವರ ಪ್ರತಿಕ್ರಿಯೆ ಏನೂ ಇಲ್ಲ ಅನ್ನುವಂಥದ್ದು. ಅಂದರೆ ಆ ಮಾನರಕ್ಷಣೆ ಉದ್ದೇಶ ಬಂದಾಗ ಅವರಲ್ಲಿ ಯಾವ ಪ್ರತಿಕ್ರಿಯೆಯೂ ಕೂಡ ಇಲ್ಲ. ಈ ಮಾನರಕ್ಷಣೆ ಅಂತಂದಾಗ ಅವರು ನಿರ್ಗಮಿಸುವರು, ಅಂದರೆ ದೂರ ಸರಿತಾರೆ ಎನ್ನುವಂಥ ಅರ್ಥ. ನೀನಿಲ್ಲದೆ ಉಳಿದವರು ಉಚಿತ ಬಾಹಿರರು, ಬಾಹಿರ್ ಬಹಿರ್ ಹೊರಗೆ ಅಂತ. ಅಂದರೆ ನೀನಿಲ್ಲದೆ ಉಳಿದವರು ಬಾಹಿರರು, ಉಳಿದವರು ಎಂತಹ ಸಂದರ್ಭ ಅಂತ ಬಂದಾಗ ಅವರು ದೂರ ನಿಲ್ತಾರೆ ಅಥವಾ ದೂರ ಸರಿತಾರೆ ಅಂತ. ಮಮತೆಯಲ್ಲಿ ನೀ ನೋಡು, ಮಮ ಅಂದರೆ ನನ್ನದು, ನನ್ನ ಅಂತ ಅರ್ಥ. ನನ್ನವಳು ಎಂದು ನೀನು ನೋಡು, ಚಿತ್ತದ ಸಮತೆ ಬೀಳ್ಕೊಡು. ಈ ಶಾಂತವಾದ ಸ್ಥಿತಿಗೆ ನೀನು ಏನು ಮಾಡು ಅಂತ ಹೇಳಿದ್ರೆ ಅದನ್ನು ದೂರ ಮಾಡ್ಕೋ ಅಥವಾ ಬೀಳ್ಕೊಡು. ಕುಠಾರ ಅಂತ ಹೇಳಿದ್ರೆ ಕೊಡಲಿ. ಈ ಯಮನ ಈ ಕುಠಾರನನ್ನು, ಕುಠಾರ ಅಂತೇಳಿ ಇಲ್ಲಿ ಕೀಚಕನಿಗೆ ಹೋಲಿಕೆ ಮಾಡಿ ಹೇಳಿರುವಂಥದ್ದು. ಈ ಕುಠಾರನನ್ನು ಯಮನ ಕಾಣಿಸು ಅಂತ ಹೇಳಿದ್ರೆ ಇಲ್ಲಿ ಆ ಕೀಚಕನನ್ನು ಸೂಚನೆ ಮಾಡಿ ಹೇಳಿರುವಂಥದ್ದು. ಆ ಕುಠಾರ ಅಂತಂದರೆ ನಾಶ ಮಾಡುವಂತಹ ಸಾಧನ. ಇವನದು ಕೂಡ ಅಂಥದ್ದೇ ಗುಣ, ನಾಶದ ಗುಣ. ಈ ಶೀಲವಂತವರನ್ನು ಅಥವಾ ಶೀಲವಂತರನ್ನು, ಸಾಧು ಸಜ್ಜನರನ್ನು ನಾಶ ಮಾಡುವಂತಹ ಗುಣದವನು ಯಾರು ಅಂತ ಹೇಳಿದ್ರೆ ಕೀಚಕ. ಅದಕ್ಕಾಗಿ ವಿನಾಶಕಾರಿ ಈ ಕುಠಾರನನ್ನು ಯಮನ ಕಾಣಿಸು, ಅವನನ್ನು ಮೊದಲು ಯಮನಲ್ಲಿಗೆ ತಲುಪಿಸು ಅಂತ ಹೇಳಿ ಕರುಣಿಸು, ಕರುಣೆ ತೋರು ಎಂದಳು ಕಾಂತೆ. ಕಾಂತೆ ಅಂದರೆ ಮಡದಿ, ಸ್ತ್ರೀ ಅಂತೇಳಿ ಕೈ ಮುಗಿದು ಬೇಡಿದಳು. ಆ ಹೆಂಡತಿ ಆತನನ್ನು ಕೈ ಮುಗಿದು ಬೇಡಿದಳು. ಅದಕ್ಕೆ ಭೀಮನ ಉತ್ತರ ಏನಿತ್ತು ಅಂತ ಹೇಳಿದ್ರೆ ಈ ಮುಂದಿನ ಪದ್ಯದಲ್ಲಿರುವಂಥದ್ದು. ಕಲಹ ಕಾದೊಡೆ ನಾವು ರಮಿಸುವರ್ ಉಳಿದವರು, ಬಳಿಕೇನು ಗಾದೆಯ ಬಳಕೆ, ಕೆಲಬರು ಗಳಿಸಿದೊಡೆ ಕೆಲರುಂಡು ಜಾರುವರು. ಅಳುಕಿ ನಡೆವವರಲ್ಲ. ನಿನ್ನಯ ಹಳಿವು ಹರಿಬವ ಹೇಳಿ ಚಿತ್ತವ ತಿಳುಹಿಕೊಂಬುದು ನಾವು ಭೀತರು ಧರ್ಮಜನ ಹೊರಗೆ. ಈ ಭೀಮನ ಉತ್ತರ ಹೇಗಿದೆ ಅಂತ ಹೇಳಿದ್ರೆ, ಅವನು ಹೇಳ್ತಾನೆ, ಈ ಹಿಂದೆ ಆಕೆ ತನ್ನ ಉಳಿದ ಗಂಡಂದಿರ ಬಗ್ಗೆ ಹೇಳಿದ್ಲು. ಅದಕ್ಕೆ ಭೀಮ ಹೀಗೆ ಹೇಳ್ತಾನೆ, ಏನಂತ ಹೇಳಿದರೆ, ಕಲಹ ಕಾದೊಡೆ ನಾವು, ಈ ಯುದ್ಧ ಸಂಘರ್ಷ ಅಂತಂದಾಗ ಹೋರಾಟ ಮಾಡೋದಕ್ಕೆ ನಾವು, ಮೈ ನೋಯಿಸ್ಕೊಳ್ಳೋದಕ್ಕೆ, ಪೆಟ್ಟು ತಿನ್ನೋದಕ್ಕೆ, ಉಳಿದವರು ರಮಿಸುವರು. ರಮಿಸು ಅಂತ ಹೇಳಿದ್ರೆ ಸಂತೋಷ ಪಡಲಿಕ್ಕೆ, ಸಂತೋಷ ಪಡಿಸ್ಲಿಕ್ಕೆ. ಕಷ್ಟಕ್ಕೆ ನಾವು, ಸುಖಕ್ಕೆ ಅವರು, ಎಲ್ಲರೂ ಬಳಸುವಂತಹ ಗಾದೆ. ಆಮೇಲೆ ಏನು ಬಳಸುವ ಗಾದೆ, ಎಲ್ಲರೂ ಬಳಸುವ ಗಾದೆ, ಕೆಲವರು ಗಳಿಸಿದೊಡೆ ಕೆಲವರು ಉಂಡು ಜಾರುವರು. ಕೆಲವರು ಗಳಿಸಲಿಕ್ಕೆ, ಕೆಲವರು ಉಂಡು ಜಾರೋದಕ್ಕೆ, ತಪ್ಪಿಸಿಕೊಳ್ಳಲಿಕ್ಕೆ. ಇಂಥದ್ದಕ್ಕೆಲ್ಲ ಅಳುಕಿ ನಡೆವವರಲ್ಲ. ಕಷ್ಟ ಬಂದಾಗ ಎದೆಗೊಟ್ಟು ಸಹಾಯ ಮಾಡುವವರಲ್ಲ. ನಿನ್ನಯ ಹಳಿವು ಹರಿವ, ನಿನ್ನಯ ಈ ದುಸ್ಥಿತಿಯನ್ನು ಹೇಳಿ, ನಿನ್ನ ಮನಸ್ಸಿನಲ್ಲಿರುವುದನ್ನು ಹೇಳಿ ತಿಳಿದುಕೋ. ಉಳಿದವರನ್ನು ಕೊನೆಗೆ ನೋಡಿ, ಮತ್ತೊಂದು ಮಾತು ಹೇಳ್ತಾನೆ ನೋಡಿ ಅವನು, ಏನು ಅಂತ ಹೇಳಿದ್ರೆ, ನಾವು ಭೀತರು ಧರ್ಮಜನ ಹೊರಗೆ. ನನಗೆ ಧರ್ಮರಾಯ ಅಂದರೆ ಸ್ವಲ್ಪ ಹೆದರಿಕೆ ಅಂತೇಳಿ ಹೇಳ್ತಾ ಇದ್ದಾನೆ. ಹೆದರೋದು ಅಂತ ಹೇಳಿದ್ರೆ ಆತನ ನ್ಯಾಯ ನಿಷ್ಠುರಕ್ಕೆ, ಆತನ ಧರ್ಮ ಪ್ರಜ್ಞೆಗೆ ಭಯ ಅಂತಂದರೆ ಇಲ್ಲಿ ಇಷ್ಟೇ. ನೀನು ಉಳಿದವರಿಗೆ ಹೇಳಿ ನೋಡು, ನಾನಾಗೆ ನಿರ್ಧರಿಸೋದಲ್ಲ ಅದು. ಆದರೆ ಧರ್ಮರಾಯ ಇದ್ದಾನಲ್ಲ, ಆತನನ್ನು ನಾನು ಅಂದರೆ ಅವನಿಗೆ ಅವನು ಹೇಳಿದ ಹಾಗೆ ಎಲ್ಲ ಮಾಡ್ತೇನೆ ಅಂತ. ಆವಾಗ ದ್ರೌಪದಿ ಏನು ಹೇಳ್ತಾಳೆ ಅಂತ ಹೇಳಿದ್ರೆ, ಅದಕ್ಕೆ ಪ್ರತ್ಯುತ್ತರವಾಗಿ ಈ ಪದ್ಯದ ಸಾಲಲ್ಲಿದೆ ನೋಡಿ. ಹೆಂಡತಿಯ ಹರಿಬದಲಿಯೊಬ್ಬನೇ ಗಂಡುಗೂಸೆ, ವೈರಿಯನು ಕಡಿ ಕಂಡವನು ಮಾಡುವನು, ಮೇಣ್ ತನ್ನೊಡಲನ್ನಿಕ್ಕುವನು. ಗಂಡರೈವರು ಮೂರು ಲೋಕದ ಗಂಡರ್ ಒಬ್ಬಳನ್ನಾಳಲಾರಿರಿ, ಗಂಡರೋ ನೀವು ಬಂಡರೋ ಹೇಳ್ ಎಂದಳು ಇಂದುಮುಖಿ. ನೋಡಿ, ಈ ಭೀಮನ ಮಾತು ಕೇಳಿ ಆಕೆಗೆ ಏನು ಹೇಳ್ತಾ ಇದ್ದಾಳೆ ಅಂತ ಹೇಳಿದ್ರೆ, ಹೆಂಡತಿಯ ಹರಿಬದಲಿ ಅಂದರೆ ಹೆಂಡತಿಯ ರಕ್ಷಣೆ ಕರ್ತವ್ಯ ಅಂತ ಬಂದಾಗ ಒಬ್ಬನೇ ವೈರಿಯನ್ನು ಖಂಡ ಅಂದರೆ ಕಡಿದು ತುಂಡು ಮಾಡ್ತಾನೆ. ಅದಾಗದಿದ್ದರೆ ನೋಡಿ, ಆ ಶತ್ರುವನ್ನು ನಾಶ ಮಾಡ್ತಾನೆ ಮೇಣ್, ಅಥವಾ ಅದಾಗದಿದ್ದರೆ ತನ್ನ ಒಡಲನ್ ಇಕ್ಕುವನು, ತಾನು ಸಾಯ್ತಾನೆ ಅಂತ. ಒಡಲು ಅಂತಂದರೆ ಶರೀರ, ಇಕ್ಕು ಇಡು ಬೀಳಿಸು ಅಂತ. ಒಬ್ಬ ಗಂಡನಾದವ ಹೆಂಡತಿಗಾಗಿ ತನ್ನನ್ನು ತಾನು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಅರ್ಪಣೆ ಮಾಡ್ತಾನೆ, ತನ್ನ ದೇಹವನ್ನು ಹೆಂಡತಿಗೆ ಅರ್ಪಿಸ್ತಾನೆ. ನೀವು ಗಂಡರೈವರು, ಮೂರು ಲೋಕದ ಗಂಡರ್. ನೋಡ್ರಿ, ನೀವು ಆಕೆ ಹೇಳಿದ್ದು ನೀವು ಅಂತ ಬರೋದು ಆ ನಂತರದಲ್ಲಿ ಹೇಳ್ತಾಳೆ. 5 ಜನ ಗಂಡರು, ಗಂಡಂದಿರಲ್ಲ ಗಂಡರು. ಎಂಥ ಒಳ್ಳೆ ಶಬ್ದ ಪ್ರಯೋಗ ಅಂತ ಹೇಳಿದ್ರೆ ಕುಮಾರವ್ಯಾಸನದು. ಗಂಡರು ಐವರು. ಗಂಡ ಅನ್ನೋದಕ್ಕೆ ತುಂಬ ಅರ್ಥಗಳಿವೆ. ಗಾಯ, ಪರಾಕ್ರಮ, ಪತಿ, ಹೀಗೆ ಅನೇಕ ಅರ್ಥಗಳಿವೆ. ನೀವು 5 ಜನರು ಇದ್ದೀರಿ ನನ್ನ ಮೈಯಲ್ಲಿ ಒಂದು ರೀತಿ ಗಾಯದ ಹಾಗೆ ಅಂತ. ನೀವು 5 ಜನ ನನ್ನ ಮೈಯಲ್ಲಿ ಯಾವ ಪ್ರಯೋಜನಕ್ಕೆ ಬರದ ಹಾಗೆ ಇದ್ದೀರಿ ಅಂತ. ನೀವು ಪರಾಕ್ರಮಿಗಳು ಅಂತ ಹೆಸರಾಗಿದ್ದೀರಿ 5 ಜನ. ಮೂರು ಲೋಕದ ಗಂಡರು ಅಂತ ಹೆಸರು ಬೇರೆ ನಿಮಗೆ. ಈ ಮೂರು ಲೋಕದಲ್ಲಿ ಕೂಡ ಪಾಂಡವರಷ್ಟು ದೊಡ್ಡ ವೀರರು ಯಾರೂ ಇಲ್ಲ ಅಂತ. ಅದಕ್ಕಾಗಿ ಆಕೆ ಹೇಳ್ತಿದ್ದಾಳೆ, ಈ ಮೂರು ಲೋಕದ ಗಂಡರು ನೀವು ಒಬ್ಬಳನ್ನು ಆಳಲಾರಿರಿ ಅಂತೇಳಿ. ಈ ಮೂರು ಲೋಕದ ವೀರರು ನೀವು ಒಬ್ಬಳನ್ನು ಆಳಲಾರಿರಿ, ಆಳುವುದಕ್ಕೆ ನಿಮಗೆ ಸಾಧ್ಯವಾಗ್ತಾ ಇಲ್ವಾ, ಆಗ್ತಾ ಇಲ್ಲ. ಗಂಡರು ನೀವು ಬಂಡರು, ಬಂಡರು ಅಂತ ಹೇಳಿದ್ರೆ ವ್ಯರ್ಥವಾಗಿ ಇರುವವರು ಅಂತ, ಅವರ ಜೀವನ ವ್ಯರ್ಥ ಅಂತ. ಹೇಳ್ ಎಂದಳು ಇಂದುಮುಖಿ. ಇಲ್ಲಿ ಭೀಮನ ಆ ಉದಾಸೀನತೆಯ ಮಾತನ್ನು ಬಡಿದೆಬ್ಬಿಸ್ಲಿಕ್ಕಾಗಿ, ಆತನನ್ನು ಪ್ರೇರೇಪಿಸ್ಲಿಕ್ಕಾಗಿ ಇಂತಹ ಮಾತುಗಳನ್ನು ಚುಚ್ಚುವ ಹಾಗೆ ಆಕೆ ಹೇಳಿರುವಂಥದ್ದು ನಮಗೆ ಗಮನಕ್ಕಿರುವಂಥದ್ದು. ನೀವು ಗಂಡರೋ ಅಥವಾ ಅಂದರೆ ನೀವು ಗಂಡಸರೋ ಹೌದೋ ಅಲ್ವೋ ಹೇಳಿ ಅಂತ. ಹಿಂಗೆ ಹೇಳಿದ್ರೆ ಯಾವ ಗಂಡಸು ತಾನೇ ಈ ಪ್ರಚೋದನೆಗೆ ಒಳಗಾಗಲಾರ. ಇಲ್ಲಿ ಆ ಕಿಚ್ಚಿನ ಮಗಳು ದ್ರೌಪದಿ ಭೀಮನನ್ನು ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಪ್ರಚೋದನೆ ಮಾಡ್ತಾ ಇದ್ದಾಳೆ. ಭೀಮನ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಅದು ಈ ಮುಂದಿನ ಪದ್ಯದಲ್ಲಿರುವಂಥದ್ದು. ಹೆಣ್ಣು ಹರಿಬಕ್ಕೋಸುಗ ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿಣ್ಣ ಬದುಕಿದನೆಂದು ನುಡಿವರು ಕುಜನರಾದವರು. ಅಣ್ಣನವರಿಗೆ ದೂರುವುದು ನಾವುಣ್ಣದ ಉರಿಯಿದು. ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗಿ ಒಡೆದು ಕೆಡೆದೆವು ಕಾಂತೆ ಕೇಳೆಂದ. ಇಲ್ಲಿ ಭೀಮನ ಉತ್ತರ ಹೇಗಿದೆ ಅಂತ ಹೇಳಿದ್ರೆ, ಆಗಲೇ ಹೇಳಿದ ಹಾಗೆ ನಡುವೆ ಕೆಲವು ಪದ್ಯಗಳು ಬಿಟ್ಟಿದ್ದಾರೆ ಅಂತ ಹೇಳಿ ನಾವು ಹೇಳಿದ್ದು. ಇಲ್ಲಿ ನಮಗೆ ಮೊದಲು ಹೇಳಿದ್ದಾನೆ ಅವನು ಏನು ಅಂತ ಹೇಳಿದ್ರೆ, ನಾವು ಭೀತರು ಧರ್ಮಜನ ಹೊರಗೆ ಅನ್ನೋದು ಕಳೆದ ಪದ್ಯದಲ್ಲಿ ನಾವು ನೋಡಿದ್ವಿ. ಅಣ್ಣನ ಮಾತನ್ನು ಮೀರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು.
ಅವನು ಈ ಧರ್ಮಕ್ಷಮೆಯ ಗರವುಳ್ಳವನು. ಆದ್ದರಿಂದ ಇವನು ಪುನಃ ಇಲ್ಲಿ ಹೇಳ್ತಾ ಇದ್ದಾನೆ ಏನು ಅಂತ ಹೇಳಿದ್ರೆ, ನಾವೀಗ ಈ ಅಜ್ಞಾತವಾಸದ ಸಮಯದಲ್ಲಿದ್ದೇವೆ. ಒಂದು ವೇಳೆ ಈ ಭೀಮ ಸಿಟ್ಟಿನಿಂದ ಕೀಚಕನನ್ನು ಕೊಲ್ಲಿಕ್ಕೆ ಹೊರಟ ಅಂತ ಹೇಳಿದ್ರೆ ಗೊತ್ತಾಗಿಬಿಡ್ತದಲ್ಲ. ಅದಕ್ಕಾಗಿ ಈ ಭೀಮನಿಗೆ ಕೀಚಕ ಯಾವ ಲೆಕ್ಕ, ಆದರೆ ಭೀಮನ ಆಲೋಚನೆ ಅನ್ನುವಂಥದ್ದು ಸರಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ ಮುಂದೇನಾಗ್ಬೋದು ಅನ್ನುವಂಥದ್ದನ್ನು ಆಲೋಚನೆ ಮಾಡಿ ಆ ಜಾಣತನದಿಂದ ಆತ ಉತ್ತರ ಕೊಡ್ತಾ ಇದ್ದಾನೆ ದ್ರೌಪದಿಗೆ. ಅದಕ್ಕೆ ಹೇಳ್ತಾ ಇದ್ದಾನೆ ಏನಂತ ಹೇಳಿದ್ರೆ, ಹೆಣ್ಣು ಹರಿಬಕ್ಕೋಸುಗ, ಈ ಹೆಣ್ಣಿನ ಕೆಲಸಕ್ಕಾಗಿ ಅಥವಾ ಕಾರ್ಯಕ್ಕಾಗಿ, ಹೆಣ್ಣಿಗಾಗಿ ಭೀಮನಿಗೆ ಈ ಹೆಣ್ಣಲ್ಲಿರುವಂಥದ್ದು ಪ್ರೇಮ ಅಲ್ಲ ಕಾಮ ಅಂತೇಳಿ ಆಗಬಾರ್ದು. ಅದಕ್ಕಾಗಿ ಒಂದು ಹೆಣ್ಣು, ಆ ಹೆಣ್ಣನ್ನು ಮೆಚ್ಚಲಿಕ್ಕೋಸ್ಕರ ಧರ್ಮರಾಯನ ತಮ್ಮ ಭೀಮಸೇನ ಈ ಧರ್ಮರಾಯನ ಆಜ್ಞೆಯನ್ನು ಅಥವಾ ನಿಯಮವನ್ನು ಮೀರಿ ನಡೆದ ಅಂತ ಜನ ನಾಳೆ ಹೇಳ್ತಾರೆ. ಅದರಲ್ಲಿ ಭೀಮ ಅನ್ನೋದಿಲ್ಲ, ಕುಂತಿಯ ಹೆತ್ತ ಮಗ ಅಂತಾರೆ. ಅವನಿಗೆ ಏನು ಬುದ್ಧಿ ಇಲ್ವಾ ಅಂತಾರೆ ಜನ. ಎಂಥವರು? ಕುಜನರು, ಈ ಕೆಟ್ಟ ಜನರು. ಅದು ಹೇಗೆ ಅಂತ ಹೇಳಿದ್ರೆ ಆಜ್ಞೆ ಮೀರಿ ಬದುಕಿದ ಅಂತೇಳಿ. ಅದಕ್ಕಾಗಿ ನೀನೇನು ಮಾಡು ಅಂತ ಹೇಳಿದ್ರೆ ಅಣ್ಣನಲ್ಲಿ ದೂರು, ನಾವು ಉಣ್ಣದ ಉರಿ ಇದು. ಈ ವಿಮರ್ಶೆ ಮಾಡದೆ ವ್ಯವಹರಿಸೋದು ಅಥವಾ ನಾವು ನಿರ್ಧಾರ ಮಾಡುವಂಥದ್ದಲ್ಲ, ಆ ಧರ್ಮರಾಯ ನಿರ್ಧರಿಸಬೇಕು. ಆ ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗಿ ಒಡೆದು ಕಡೆದೆವು ಕಡೆದೆವು ಕಾಂತೆ ದ್ರೌಪದಿಯೇ, ಕಾಂತೆಯೇ, ನಾವು ಈ ರಾಯನ ಅಂದರೆ ಧರ್ಮರಾಯನ ಆಜ್ಞೆಯ ಕಣ್ಣಿ ಅಂದರೆ ಹಗ್ಗದಲ್ಲಿ ನಾವು ಬಿಗಿ ಒಡೆದು ಕಟ್ಟಲ್ಪಟ್ಟಿದ್ದೇವೆ, ಬಂಧನಕ್ಕೊಳಗಾಗಿದ್ದೇವೆ. ಕೆಡೆದೆವು ಅಂದರೆ ಬಿದ್ದಿದ್ದೇವೆ, ಈ ಬಂಧನದಲ್ಲಿ ನಾವು ಕಟ್ಟು ಬಿದ್ದಿದ್ದೇವೆ. ಇಲ್ಲಿ ಯಾವಾಗ ಅಂತ ಹೇಳಿದ್ರೆ ಆತನ ನಿಯಮ ಅನ್ನುವಂತಹ ಆ ಧರ್ಮರಾಯ ಹಾಕಿದಂತಹ ಧರ್ಮದ ನಿಯಮದ ಕಣ್ಣಿಯಲ್ಲಿ ನಾವು ಕಟ್ಟಲ್ಪಟ್ಟಿದ್ದೇವೆ ಅಂಥೇಳಿ ಹೇಳ್ತಿರುವಂಥದ್ದು. ಅದಕ್ಕಾಗಿ ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ಈ ಒಂದು ಬಾರಿ ನೀನು ಅಣ್ಣನ ಅಂದರೆ ಧರ್ಮರಾಯ ನಿರ್ಧಾರ ಮಾಡಬೇಕು. ಒಂದು ಬಾರಿ ನೀವು ಆ ರಾಯನ ಆಜ್ಞೆಯಲ್ಲಿ ನಾವು ಬಿಗಿ ಹೊಡೆದಿದ್ದೇವೆ, ಆತನನ್ನು ಒಂದು ಬಾರಿ ಕೇಳು ಅಂತೇಳಿ ಹೇಳಿರುವಂಥದ್ದು.